ನಮ್ಮಲ್ಲಿ ಭಕ್ತಿಯ ಪರಾಕಾಷ್ಠೆ ಬಂದಾಗ ಏನನ್ನು ಬೇಕಾದರೂ ಮಾಡುವ ಶಕ್ತಿ ಬರುತ್ತದೆ. ಭಕ್ತಿ ತೈಲಧಾರಣೆಯಂತಿದ್ದರೆ ದೈವಾನುಗ್ರಹ ಪ್ರಾಪ್ತವಾಗುತ್ತದೆ ಎಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು. ಕುಮಟಾ ತಾಲೂಕಿನ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 25ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಮುಗ್ವಾ, ಹೊಸಕುಳಿ ಮತ್ತು ಸಿದ್ದಾಪುರ ಭಾಗದ ನಾಮಧಾರಿ ಸಮಾಜ ಬಾಂಧವರಿಂದ ಗುರು ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಬದುಕಿನ ದೊಡ್ಡ ಬೆಳಕೆಂದರೆ ವೇದಗಳು, ಉಪನಿಷತ್ಗಳು, ಪುರಾಣಗಳು, ಧರ್ಮಗ್ರಂಥಗಳಾಗಿವೆ. ಬಾಹ್ಯದ ಬದುಕಿಗೆ ಇಂದಿನ ಶಿಕ್ಷಣದ ವಿವಿಧ ಪದವಿಗಳು ಆಸರೆಯಾಗಿದೆ. ಈ ಪದವಿಗಳು ಕೇವಲ ಹಣ, ಅಧಿಕಾರ, ಸಂಪತ್ತನ್ನ ನೀಡಬಲ್ಲದು. ಆದರೆ ಪರಮಾನಂದದ ಸುಖವನ್ನು ನೀಡಲು ಸಾಧ್ಯವಿಲ್ಲ. ಆಂತರಿಕ ಬದುಕಿಗೆ ಆಧ್ಯಾತ್ಮದ ಹೊಳಪನ್ನು ನೀಡುವ ವೇದ ಪುರಾಣಗಳಾಗಿವೆ. ಅವು ಮನಸ್ಸಿನಲ್ಲಿ ಭಕ್ತಿಯ ಭಾವ ಮೂಡಿಸುವ ಮೂಲಕ ಭಗವಂತನೆಡೆಗೆ ಸಾಗುವ ಮಾರ್ಗವನ್ನ ತೋರಿಸುತ್ತದೆ ಎಂದು ಸಂತ ತುಕಾರಾಮನ ಭಕ್ತಿಯ ಕಥೆಯನ್ನ ಮನೋಜ್ಞವಾಗಿ ವಿವರಿಸಿದ ಶ್ರೀಗಳು, ಭಜನೆ, ಸಂಕೀರ್ತನೆ, ಸತ್ಸಂಗಗಳ ಅಭ್ಯಾಸವನ್ನ ಮನಸ್ಸಿಗೆ ನಿರಂತರವಾಗಿ ಮಾಡಿಸಿದಾಗ ಭಗವಂತ ಪ್ರಾಪ್ತಿಯಾಗುವ ಮೂಲಕ ಸರ್ವಶ್ರೇಷ್ಠವಾದ ಆನಂದ ನಮ್ಮದಾಗುತ್ತದೆ. ಹಾಗಾಗಿ ನಾವು ಈ ಪ್ರಪಂಚಕ್ಕೆ ಬಂದ ಮೇಲೆ ಜ್ಞಾನ, ಭಕ್ತಿ, ಕರ್ಮ ಇದರಲ್ಲಿ ಯಾವುದಾದರೂ ಒಂದು ಯೋಗದ ಮೂಲಕ ಭಗವಂತನನ್ನ ಕಾಣಬಹುದು. ಇದಕ್ಕೆ ಚಾತುರ್ಮಾಸ್ಯ ಎಂಬ ಪುಣ್ಯದ ಕಾರ್ಯ ಆಸರೆಯಾಗುತ್ತದೆ. ಜಾತಿ ಸಂಘಟನೆ ಮಾಡಬಹುದು, ಆದರೆ ಜ್ಞಾನವನ್ನು ಸಮಾಜಕ್ಕೆ ಹಂಚುವ ಕಾರ್ಯ ಮಾಡಬೇಕು. ನಮ್ಮ ಜೊತೆಗೆ ಇತರರನ್ನ ಬೆಳೆಸುವ ಕಾರ್ಯ ಮಾಡುವ ಮೂಲಕ ಎಲ್ಲಾ ಸಮಾಜದವರನ್ನ ಕೂಡ ಒಟ್ಟೊಟ್ಟಿಗೆ ಕೊಂಡೊಯ್ಯುವ ಮೂಲಕ ಸಮಾಜದಲ್ಲಿ ಸಹೋದರತೆಯ ಭಾವ ಬಿತ್ತಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯೋನ್ಮುಖರಾಗುವ ಮೂಲಕ ಸಮಾಜವನ್ನ ಉದ್ಧರಿಸುವ ಕಾರ್ಯವನ್ನು ಮಾಡೋಣ ಎಂದು ಶ್ರೀಗಳು ನುಡಿದರು. ಚಾತುರ್ಮಾಸ್ಯದ 25ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಮುಗ್ವಾ ಮತ್ತು ಹೊಸಕುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಗ್ವಾ, ಕವಲಕ್ಕಿ, ನಗರೆ, ದೊಡ್ಹಿತ್ಲು, ಹುಡ್ಗೋಡ್ಮಕ್ಕಿ ನಾಮಧಾರಿ ಸಂಘ ಸಿದ್ದಾಪುರ ಹಾಗೂ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ ಸಿದ್ದಾಪುರ ಹಾಗೂ ಸಾರಸ್ವತ ಸಮಾಜ ಮಲ್ಲಾಪುರ, ಶ್ರೀ ಮಹಾಲಸ ದುರ್ಗಾದೇವಿ ಕೆಂಡಮಹಾಸತಿ ನಾಗದೇವತಾ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಸದಸ್ಯರು, ದೈವಜ್ಞ ಸಮಾಜ ಬಾಂಧವರು, ಸೋನಾರ್ಕೆರಿ, ಕೋನಳ್ಳಿ ನಾಡವರ ಸಮಾಜ ಕುಮಟಾ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜದ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಐವಿ ನಾಯ್ಕ್ ನಗರೆ, ಎಂಪಿ ನಾಯ್ಕ್ ಸಹಾಯಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಕುಮಟಾ, ಮಂಜುನಾಥ್ ಸಣ್ಕುಸ ನಾಯ್ಕ್ ಜಲವಳ್ಳಿ, ನಾಗಚಂದ್ರ ಗಣಪಯ್ಯ ನಾಯ್ಕ್ ಹೆರವಟ್ಟ, ರಂಜಿತಾ ಮತ್ತು ದಿಲೀಪ್ ಮೋಹನ್ ನಾಯ್ಕ್ ಕೊನಳ್ಳಿ, ವಿಶ್ವನಾಥ್ ಜಟ್ಟಿ ನಾಯ್ಕ್ ಕುಟುಂಬದ ಉಪ್ಪಾರ್ಕೇರಿ ಕುಮಟಾ ಇವರು ವೈಯಕ್ತಿಕವಾದ ಪಾದಪೂಜೆಯನ್ನ ನೆರವೇರಿಸಿದರು. ಸಿಬಿ ನಾಯ್ಕ್ ಕುಟುಂಬದವರು ನಗರೆ ಹಾಗೂ ಈಶ್ವರಪ್ಪ ಮಂಜಪ್ಪ ನಾಯ್ಕ್ ಕುಟುಂಬದವರು ಭಟ್ಕಳ್ ಇವರು ವಿಶೇಷ ಪೂಜೆ ಸಲ್ಲಿಸಿದರು. Jagadish Salian, Assistant Director Public Prosecutor Mangaluru, Shobha Naik, Public Prosecutor Mangaluru, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಹೊನ್ನಪ್ಪ ನಾಯ್ಕ್ ಅವರು ಆಗಮಿಸಿದ್ದರು ಹಾಗೂ ಅನೇಕರು ಗುರುಸೇವೆಯನ್ನ ಸಲ್ಲಿಸಿದರು. ಶ್ರೀ ಮಹಾಲಸ ದುರ್ಗಾದೇವಿ ಕೆಂಡಮಾಸ್ತಿ ನಾಗದೇವತಾ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಸದಸ್ಯರು ಚಂದ್ರಶೇಖರ ವೆಂಕಟನಾಯ್ಕ್ ಮತ್ತು ಮಾದೇವಿ ಮಂಜುನಾಥ್ ನಾಯ್ಕ್ ಅರೆಂಗಡಿ ಇವರು ಸಿಹಿ ವಿತರಿಸಿದರು. ಬಳಿಕ ಶ್ರೀಗಳು ಎಲ್ಲಾ ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಧನ್ಯತೆ ಪಡೆದರು. Canara Plus News, Kumta.